ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ನಾನು ಪ್ರಬಲ ಅಭ್ಯರ್ಥಿ ಮಹಾಂತೇಶ್ ದೊಡ್ಡಗೌಡರ. ಎಸ್ ವೀಕ್ಷಕರೇ, ಬಿಡಿಸಿಸಿ ಬ್ಯಾಂಕಿನ ನಾಲ್ಕು ನಿರ್ದೇಶಕ ಸ್ಥಾನದ ಫಲಿತಾಂಶ ಪ್ರಕಟವಾಗಿದ್ದು, ರಮೇಶ್ ಕತ್ತಿ, ಅಣ್ಣಾ ಸಾಹೇಬ್ ಜೊಲ್ಲೆ, ನಾನಾ ಸಾಹೇಬ್ ಪಾಟೀಲ್ ಹಾಗೂ ಮಹಾಂತೇಶ್ ದೊಡ್ಡಗೌಡರ್ ಆಯ್ಕೆಯಾಗಿದ್ದು, ಒಟ್ಟು ಹದಿನಾರು ಸ್ಥಾನಗಳಲ್ಲಿ ಒಂಬತ್ತು ಸ್ಥಾನ ಅವಿರೋಧ ಆಯ್ಕೆಯಾಗಿದ್ದವು. ಇನ್ನುಳಿದ ಏಳು ಸ್ಥಾನಗಳಿಗೆ ನಡೆದಿದ್ದ ಚುನಾವಣೆಯಲ್ಲಿ ಮೂರು ಕ್ಷೇತ್ರದ ಫಲಿತಾಂಶ ಪ್ರಕಟವಾಗಿದ್ದು, ಇನ್ನುಳಿದ ನಾಲ್ಕು ಸ್ಥಾನದ ಚುನಾವಣೆ ಫಲಿತಾಂಶ ಪ್ರಕಟಗೊಂಡಿದ್ದು, ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದ ಬಣ ಹದಿಮೂರು ಸ್ಥಾನಗಳಲ್ಲಿ ಭರ್ಜರಿ ಗೆಲುವು ಸಾಧಿಸಿ ಹಿಡಿತ ಕಾಯ್ದುಕೊಂಡಿದೆ. ಶಾಸಕ ಬಾಲಚಂದ್ರ ಜಾರಕಿಹೊಳಿ ಬಣದ ಸದಸ್ಯರೇ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕರ್ನಾಟಕದ ಚಿತ್ತ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷರ ಸ- ಸ್ಥಾನದತ್ತ ನೆಟ್ಟಿದೆ. ಲಿಂಗಾಯತ ಬಣದವರನ್ನೇ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಾರೆ ಎಂದು ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಘೋಷಣೆ ಮಾಡಿದ್ದಾರೆ. ಸದ್ಯ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾಸಾಹೇಬ್ ಜೊಲ್ಲೆ, ಮಹಾಂತೇಶ್ ದೊಡ್ಡಗೌಡರ್ ತೀವ್ರ ಪೈಪೋಟಿ ನಡೆಸಿದ್ದು, ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ನಾನು ಪ್ರಬಲ ಆಕಾಂಕ್ಷಿ ಎಂದು ಮಹಾಂತೇಶ್ ದೊಡ್ಡಗೌಡರ್ ಸ್ಪಷ್ಟನೆ. ಸಾಕಷ್ಟು ವರ್ಷಗಳಿಂದ ಬೆಳಗಾವಿ ಡಿಸಿಸಿ ಬ್ಯಾಂಕಿಗೆ ಕೊಡುಗೆ ನೀಡುತ್ತಾ ಬಂದಿದ್ದೇನೆ. ಎಲ್ಲ ಡಿಸಿಸಿ ಬ್ಯಾಂಕ್ ಮುಖಂಡರ ಮೇಲೆ ನಂಬಿಕೆ ಇದೆ. ನಾಯಕರು ಕೈಗೊಂಡ ನಿರ್ಣಯಕ್ಕೆ ನಾನು ಬದ್ಧ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಹದಿನಾರು ನಿರ್ದೇಶಕರಿಗೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ಆಸೆ ಇದ್ದೇ ಇರುತ್ತದೆ. ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಸೇವೆ ಪರಿಗಣಿಸಿ ನನ್ನ ಆಯ್ಕೆ ಮಾಡುವ ನಿರೀಕ್ಷೆ ಇದೆ. ಕಿತ್ತೂರು ಕ್ಷೇತ್ರದಲ್ಲಿ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟನೆಯ ಚುನಾವಣೆಯಲ್ಲಿ ಬಿಜೆಪಿ ಪತಾಕೆ ಹಾರಿಸುತ್ತೇವೆ ಖಂಡಿತ.
ಮುಗುಡದ ಮಹಂತ ಗದ್ದುಗೆ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಈಗಾಗಲೇ ಹತ್ತೊಂಬತ್ತನೇ ತಾರೀಕು ಬ್ಯಾಂಕಿನ ಚುನಾವಣೆ ಆಗಿದೆ. ಅದರಲ್ಲಿ ಹದಿನಾರಲ್ಲಿ ಹನ್ನೆರಡು ಚುನಾವಣೆಗಳು ಮೊನ್ನೆ ಹತ್ತೊಂಬತ್ತನೇ ತಾರೀಕು ಘೋಷಣೆ ಆಗಿತ್ತು. ನಿನ್ನೆ ನಾಲ್ಕು ಸ ಕೋರ್ಟ್ನ ಆದೇಶ ಮುಖಾಂತರ ನಾಲ್ಕು ನಿನ್ನೆ ಘೋಷಣೆ ಆಗಿದೆ. ಹತ್ತನೇ ತಾರೀಕು ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಘೋಷಣೆ ಮಾಡಿದಾಗ, ಈ ಒಂದು ಸಂದರ್ಭದಲ್ಲಿ ಕಳೆದ ಮೂವತ್ತು ಮೂವತ್ತೆರಡು ವರ್ಷದಿಂದ ನಾ ಬ್ಯಾಂಕಿನ ನಿರ್ದೇಶಕನಾಗಿ ಸೇವೆಯನ್ನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೆದ್ದಂಥ ಹದಿನಾಲ್ಕು ಜನವೂ ಸಹಿತ ಅಧ್ಯಕ್ಷ ಉಪಾಧ್ಯಕ್ಷನಾಗಬೇಕು ಅನ್ನೋ ಒಂದು ಆಕಾಂಕ್ಷೆ ಸಹಜನ ಆಗುತ್ತೆ ಅಂತ ನಂದು ಸಹಿತ ಅಧ್ಯಕ್ಷನಾಗಬೇಕು ಅನ್ನೋ ಸಹಿತ ನಾನು ಹೀಗೆ ಮುಂದೆ ಸಂದರ್ಭ ಬಂದಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಯಾಕಂದ್ರೆ ತೊಂಬತ್ತ ಮೂರನೇ ಇಸ್ವಿಯಿಂದ ಇವತ್ತು ಬೆಳಗಾವಿ ಪಾರ್ಲಿಮೆಂಟಿಗೆ ಅಧ್ಯಕ್ಷ ಅವಕಾಶ ಸಿಕ್ಕೇ ಇಲ್ಲ. ತೊಂಬತ್ತ್ಮೂರಲ್ಲಿ ನಮ್ಮ ತಂದೆ ಕೇವಲ ಆರು ತಿಂಗಳು ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದರು. ಆ ನಂತರ ಈ ಒಂದು ಬೆಳಗಾವಿ ಪಾರ್ಲಿಮೆಂಟಿಗೆ ಅಧ್ಯಕ್ಷ ಅಂತ ಅವಕಾಶ ಸಿಕ್ಕಿಲ್ಲ. ಈ ಬರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಸೇವೆಯನ್ನು ಪರಿಗಣಿಸಿ ವಿಶೇಷವಾದಂಥ ನನ್ನ ಒಂದು ಸಹಕಾರ ರಂಗದಲ್ಲಿ ಬ್ಯಾಂಕ್ನಲ್ಲಿ ನನ್ನ ಕೆಲಸ ಕಾರ್ಯವನ್ನು ಗಮನಿಸಿ ನನಗೂ ಸಹಿತ ಅಧ್ಯಕ್ಷ ಕೊಡು ಅಂತೇಳಿ ಹಿರಿಯರನ್ನ ನಾನು ವಿನಂತಿ ಮಾಡಿಕೊಡ್ತೀನಿ. ಆ ಸಂದರ್ಭದಲ್ಲಿ ಹಿರಿಯರು ಏನು ನಿರ್ಣಯ ತಗೋತಾರೆ ಅದಕ್ಕೆಲ್ಲ ನಾವು ಬದ್ಧರಾಗಿ. ಅಣ್ಣಾ ಸಾಹೇಬ್ ಜೊಲ್ಲೆ ನಾನು ಇಬ್ಬರು ಸಹೋದರರು. ಅದ್ರ ಜೊತೆಗೆ ಈ ಒಂದು ಯಾವುದೇ ಟೀಮ್ನಲ್ಲಿ ಯಾರೇ ಅಧ್ಯಕ್ಷ ಉಪಾಧ್ಯಕ್ಷ ಆದರೂ ನಾವೆಲ್ಲ ಒಂದೇ ಇರ್ತೀವಿ. ನಾವಿಬ್ಬರು ಸಹಿತ ಒಂದೇ ಮನಸ್ಸಿನಿದ್ದೀವಿ. ನಾನಾದರೂ ಅಣ್ಣಾ ಸಾಹೇಬ ಸರಿ ಅಂತಕ್ಕಂಥ ಮನೋಭಾವನೆ, ಅಣ್ಣಾ ಸಾಹೇಬ್ ನಾನು ಸರಿ ಅಂತಕ್ಕಂಥ ಮನೋಭಾವನೆ. ಅದ್ರ ಜೊತೆ ನಮ್ಮ ಟೀಮ್ನಲ್ಲಿ ಯಾರಾದರೂ ಸಹಿತ ಪಕ್ಷ ಬ್ಯಾಂಕನ್ನು ಎತ್ತರ ಮಟ್ಟಕ್ಕೆ ಒಯ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲ ಅಣಿಯಾಗಿ ಕೆಲಸ ಮಾಡ್ತೀವಿ. ನಾನೆಲ್ಲ bailhongal ತಾಲೂಕಿನ ಎಲ್ಲ ಸಹಕಾರಿಗಳಿಗೆ, ಅಲ್ಲಿ ಆಡಳಿತ ಮಂಡಳಿಗೆ, ಸಿಬ್ಬಂದಿಗಳಿಗೆ, ಅದ್ರ ಜೊತೆಗೆ ಎಲ್ಲ ರೈತ ಕುಟುಂಬಗಳಿಗೆ, ತಾಯಂದಿರಿಗೆ, ಹೀಗಾಗಿ ಒಂದು ವಿಶೇಷವಂತ ಕೈ ಮುಗಿದು ಧನ್ಯವಾದ ಸಲ್ಲಿಸ್ತೀನಿ. ಅದೇ ರೀತಿ ಕಿತ್ತೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಸಹಕಾರಿಗಳಿಗೆ, ಹಿರಿಯರಿಗೆ, ತಾಯಂದಿರಿಗೆ, ಅಲ್ಲಿ ಆಡಳಿತ ಮಂಡಳಿಗೆ, ಅಧ್ಯಕ್ಷರಿಗೆ, ಅಲ್ಲಿ ಸಿಬ್ಬಂದಿಗಳು ಸಹಿತ ಅವ್ರಿಗೂ ಸಹಿತ ಕಳೆದ ಮೂವತ್ತು ವರ್ಷದಿಂದ ನನಗೆ ಅವಕಾಶ ಕೊಟ್ಟಿದ್ದೆ. ಇದು ಸಲ ನನ್ನನ್ನು ಕೇಳಿ ವಿಕ್ರಮ್ ನಾಮದಾಗೆ ಸಹಿತ ತಾವು ಮತವನ್ನು ಹಾಕಿ ತಮ್ಮೆಲ್ಲ ಅನಂತ ಕೈ ಮುಗಿದು ಧನ್ಯವಾದ ಹೇಳ್ತೀನಿ. ಬರ್ತಕ್ಕಂಥ ದಿನಮಾನದಲ್ಲಿ ಸಹಕಾರ ರಂಗದಲ್ಲಿ ಕೆಳ ಹಂತದಲ್ಲಿರ್ತಕ್ಕಂಥ ಸಂಸ್ಥೆಗಳನ್ನ ತಮ್ಮೆಲ್ಲ ಸಹಕಾರದೊಂದಿಗೆ ಮೇಲೆ ಹಂತಕ್ಕೆ ತರ್ತಕ್ಕಂಥ ಪ್ರಾಮಾಣಿಕವಂತ ಪ್ರಯತ್ನ ಮಾಡಿದ್ವಿ. ಬ್ಯಾಂಕಿಗೆ ವಿಶೇಷವಂತ ಸೇವೆಯನ್ನು ಮಾಡಿದ್ವಿ. ನಮ್ಮ ಒಡನಾಟ ನಿಮ್ಮದು ವೈಯಕ್ತಿಕವಂತ ಸಂಪರ್ಕ ಇದೆ. ಬರ್ತಕ್ಕಂಥ ದಿನಮಾನದಲ್ಲಿ ಹೆಚ್ಚಿನ ಠೇವಣಿಯನ್ನು ಬ್ಯಾಂಕಿಗೆ ತಾವು ಇಡಬೇಕು. ಹೆಚ್ಚಿನ ಶೂನ್ಯ ಪರ್ಸೆಂಟ್ ಸಾಲವನ್ನು ಸಹಿತ ಈಗಾಗಲೇ ಮುನ್ನೂರ ಐವತ್ತು ಕೋಟಿಗಿಂತ ಹೆಚ್ಚು ಎರಡೂ ತಾಲೂಕಿನ ಈಗಾಗಲೇ ನಾವು ಶೂನ್ಯ ಪರ್ಸೆಂಟ್ ಸಾಲವನ್ನು ಅಲ್ಲಿ ಸಹಕಾರ ಸಂಘದ ಆಡಳಿತ ಮಂಡಳಿ ಜೊತೆಗೆ ಈಗಾಗಲೇ ಸಾಲ ವಿತರಣೆಯನ್ನು ಮಾಡಿದ್ದೀವಿ. ಟ್ಯಾಕ್ಟರ್ ಸಾಲವನ್ನು ವಿತರಣೆ ಮಾಡಿದ್ವಿ, ಪಂಪ್ಸೆಟ್ ಸಾಲವನ್ನು ವಿತರಣೆ ಮಾಡಿದ್ವಿ. ಜೊತೆಗೆ ಗೊಬ್ಬರ ವಿತರಣೆ ಸಹಿತ ಮಾಡ್ತಕ್ಕಂಥ ಕೆಲಸ, ಬೀಜಗಳ ವಿತರಣೆ ಮಾಡ್ತಕ್ಕಂಥ ಕೆಲಸನ ಸಂಘಗಳು ಮಾಡ್ತಾಯಿದೆ. ಇನ್ನೂ ಹೆಚ್ಚಿನ ಇವತ್ತು ಕೇಂದ್ರ ಸರ್ಕಾರದ ಹಲವಾರು ಕಾಯ್ದೆಗಳನ್ನ ಇವತ್ತು ಸರಳೀಕರಣ ಮಾಡಿ ಸ ಪಿ ಕೆ ಪ್ರಾಥಮಿಕ ಕೃಷಿ ಪತ್ತಿನ ವಿವಿಧ ಉದ್ಯೋಗ ಸಹಕಾರ ಸಂಘಗಳಿಗೆ ಎಲ್ಲ ರೀತಿಯಿಂದ ಇವತ್ತು ಬೈಲಾಗಳನ್ನ ಅಮೆಂಡ್ ಮಾಡಿ ಬೇಗ ಬೇಗ ಉದ್ಯೋಗವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅವು ಬೇಕಾದಂಥ ಸಹಾಯಧನವನ್ನು ಬ್ಯಾಂಕ್ ಮುಖಾಂತರ ಮಾಡೋ ಜೊತೆಗೆ ಬೇಗ ಬೇಗ ಹೋಗಿ ಉದ್ಯೋಗವನ್ನು ಮಾಡಲಿಕ್ಕೆ ವಿಶೇಷವಂತ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಅಧ್ಯಕ್ಷರು ಮತ್ತು ಸಿಬ್ಬಂದಿ ವಿಶೇಷವಂತ ತರಬೇತಿಯನ್ನು ಕೊಡೋ ಜೊತೆಗೆ ಆ ಸಂಸ್ಥೆಗಳನ್ನ ಹೆಮ್ಮರವಾಗಿ ಬೆಳೆಸಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೀವಿ. ಹೇಗೆ ಇವತ್ತು ಸ್ವಂತ ಕಟ್ಟಡದಲ್ಲಿ ಈಗಾಗಲೇ ಆತ್ಮನಿರ್ಭರ ಭಾರತದಲ್ಲಿ ನಮ್ಮ ಎರಡೂ ತಾಲೂಕು ಮಧ್ಯೆ ಈಗಾಗಲೇ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಂಘಗಳಿಗೆ ಇವತ್ತು ಆತ್ಮನಿರ್ಭರ ಭಾರತ ಮುಖಾಂತರ ಗೋಡೌನನ್ನು ಕಟ್ಟಲಿಕ್ಕೆ, ಸ್ವಂತ ಕಟ್ಟಡವನ್ನು ಕಟ್ಟಲಿಕ್ಕೆ ಈಗಾಗಲೇ ಎಷ್ಟೋ ಕಡೆ ಈಗ ಕೆಲಸ ಪ್ರಾರಂಭ ಆಗಿದೆ. ಇನ್ನು ಉಳಿದಕ್ಕೂ ಸಹಿತ ಅವಾಗ ಬೇಡಿಕೆ ಅನುಗುಣವಾಗಿ ಮತ್ತು ಅವಾಗ ಅವಶ್ಯಕತೆ ಅನುಗುಣವಾಗಿ ಮಾಡ್ತಕ್ಕಂಥ ಪ್ರಾಮಾಣಿಕವಂತ ಕೆಲಸವನ್ನು ಸಹಿತ ಮಾಡ್ತೀವಿ ಅನ್ನೋ ಮಾತಂತ ಹೇಳುತ್ತಾ, ಸಹಕಾರ ರಂಗ ನನ್ನ ತವರು ಮನೆ ಇದ್ದಂಗೆ. ಈ ಸಹಕಾರ ತವರು ಮನೆಗೆ ನಾವೇನು ಕೊಟ್ಟರು ಸಹಿತ ಕಡಿಮೆ. ಅದನ್ನೇ ಸಹಕಾರ ರಂಗ ಮೇಲೆ ಎದ್ದಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಂಘ ಎಷ್ಟು ಎತ್ತರಕ್ಕೆ ಬೆಳೀತಲ್ಲ ಅಷ್ಟು ರೈತರಿಗೆ ಒಂದು ರೀತಿಯಿಂದ ಹೆಲ್ಪ್ ಆಗುತ್ತೆ. ಇವತ್ತು ಶೂನ್ಯ ಪರ್ಸೆಂಟ್ ಸಾಲ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಟ್ಯಾಕ್ಟರ್ಗಳನ್ನ ಮೂರು ಪರ್ಸೆಂಟ್ ಸಾಲವನ್ನು ಇವತ್ತು ನಾವು ವಿತರಣೆ ಮಾಡ್ತೀವಿ. ಒಬ್ಬ ರೈತನಿಗೆ ಎಷ್ಟು ಅನುಕೂಲ ಆಗುತ್ತೆ, ಆ ರೈತ ನಮ್ಗಿಂತ ಆ ಸಂಘವನ್ನು ನೆನೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಆ ರೀತಿಯಾಗಿ ಒಂದು ಬೆನ್ನೆಲುಬಾಗಿ ನಮಗೇನು ಅನುಭವ ಅದ, ಅನುಭವನ ಬರ್ತಕ್ಕಂಥ ದಿನಮಾನದಲ್ಲಿ ಅವಾಗೆಲ್ಲ ವಿಶೇಷವಂತ ತಾವೇನು ನನ್ನ ಮತವನ್ನು ಹಾಕಿ ಆಶಿದ್ದೀರಿ. ಜೊತೆಗೆ ಕಿತ್ತೂರಲ್ಲಿ ಸಹಿತ ನನ್ನ ಮಾತನ್ನು ಕೇಳಿ ಇವತ್ತು ಹದಿನೈದು ಜನ ಸಹಕಾರ ಸಂಘದ ಎಲ್ಲ ಸಹಿತ ಆಶೀರ್ವಾದ ಮಾಡಿದ್ವಿ. ಪಾಪ ಇನ್ನೊಂದು ಏಳು ಜನಕ್ಕೆ ಬೇಗ ಬೇಗ ಕಾರಣದಿಂದ ನಮಗೆ ಸಹಾಯ ಮಾಡೋಕೆ ಆಗದೇ ಇರ್ಬೋದು, ತಾವು ಇರ್ಬೋದು, ಬೇಗ ಬೇಗ ಸಂಘದ ಎಲ್ಲರಿಗೂ ಸಹಿತ ನಾವು ನೆನೆಸ್ತೀವಿ. ತಮ್ಮ ಸ್ಮರಣೆ ಜೊತೆಗೆ ನಿಮ್ಮನ್ನು ಧನ್ಯವಾದ ಹೇಳ್ತೀನಿ. ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಮಾಡಿಕೊಡ್ಲಿಕ್ಕೆ ಸದಾ ಸಿದ್ಧದ ಮಾತನ್ನು ಸಹಿತ ಹೇಳ್ತೀನಿ. ಸೊ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಎಷ್ಟು ಗಟ್ಟಿದ್ದೀನಿ, ನಾನು ಎಷ್ಟು ನಿಷ್ಠುಗಿದ್ದೀನಿ ಅನ್ನೋಕ್ಕಿಂತ ಅಲ್ಲಿ ಇರ್ತಕ್ಕಂಥ ಮುಖಂಡರು ಮತ್ತು ಕಾರ್ಯಕರ್ತರು ತಾಯಂದಿರು ವಿಶೇಷವಂತ ಯುವ ಸ್ನೇಹಿತರು ಭಾಳ ಗಟ್ಟಿಯಾಗಿ ಇವತ್ತು ಸಂಘಟನೆಯನ್ನು ಮಾಡ್ತಿದ್ದಾಗ ಕಳೆದ ನನ್ನ ಆಡಳಿತ ಇರ್ಬೋದು, ಜೊತೆಗೆ ಸುರೇಶ ಮಾಗಾಳ ಆಡಳಿತ ಇರ್ಬೋದು, ಅದಕ್ಕಿಂತ ಮೊದಲು ನಮ್ಮ ಪಾರ್ಟಿಯಾಗ ಕೊಟ್ಟಂಥ ಆಡಳಿತ, ಜೊತೆಗೆ ಇವತ್ತಿನ ಆಡಳಿತ ಎಲ್ಲವನ್ನ ತುಲನೆ ಮಾಡಿ ನೋಡ್ತಾ ಆ ತುಲನೆ ಸಂದರ್ಭದಲ್ಲಿ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇವತ್ತು ಪಕ್ಷ ಯಾರನ್ನ ಗುರುತಿಸಿ ಇವತ್ತು ಕ್ಯಾಂಡಿಡೇಟ್ ಮಾಡ್ತಾರೆ. ಇವತ್ತು ನನ್ನನ್ನು ಮಾಡ್ಬೋದು, ಬೇರೆದನ್ನು ಮಾಡ್ಬೋದು, ಯಾರನ್ನು ಮಾಡಿದಾಗ ಚೆನ್ನಮ್ಮನ ಒಂದು ಮೂರ್ತಿ ಮುಂದೆ ನಾವು ನೂರಕ್ಕೆ ನೂರು ಹೇಳ್ತೀವಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿ ಜೆ ಪಿ ಕಮಲ ಧ್ವಜ ಹಾರಾಟವನ್ನು ಮಾಡಿಸೇ ಮಾಡಿಸ್ತೀವಿ. ನನಗಿಂತ ಎಲ್ಲ ಈಗಾಗಲೇ ತಯಾರಿದೆ, ಬರ್ತಕ್ಕಂಥ ಇನ್ನೂ ಸಮಯ ಇದೆ, ಅದಕ್ಕೆ ಸಂಘಟನೆ ಸಹಿತ ಮಾಡ್ಬೇಕು. ಕೇವಲ ನಾವು ಮಾತಿನ ಮುಖಾಂತರ ಇಲ್ಲ, ಸಂಘಟನೆಯನ್ನು ಮಾಡ್ಬೇಕಾಗಿತ್ತು. ಎಲ್ಲ ನಾನು ಈಗ ವಿನಂತಿ ಮಾಡ್ಕೊಂಡ್ರೆ ಮಂಡಳ ಅಧ್ಯಕ್ಷರು ನಾವೆಲ್ಲ ಕೆಳ ಹಂತದಲ್ಲಿರ್ತಕ್ಕಂಥ ಬೂತ್ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳ ಜೊತೆಗೆ ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಪಕ್ಷದ ಅಭಿಮಾನಿಗಳು. ನಾನು ಒಬ್ಬ ಅಭ್ಯರ್ಥಿ. ನಾವು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಂದಿನ ದಿನಮಾನದಲ್ಲಿ ನಮಗೆ ಹಿಂದೆ ಹೆಂಗೆ ಅವಧಿಯೊಳಗೆ ಕೆಲಸ ಆಗಿದೆ, ಆ ರೀತಿ ಕೆಲಸವನ್ನು ಆಗಲಿಕ್ಕೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟನ್ನು ನಾವು ತಯಾರಿಯನ್ನು ಮಾಡ್ಕೊಳ್ಬೇಕಂತ ಪ್ರತಿಯೊಬ್ಬರು ಇವತ್ತು ಆ ರೀತಿ ಅಂತ ಸಂಘಟನೆ ಮತ್ತು ತಯಾರಿ ಮಾಡಿದಾಗ ನಾವು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಕೂಡಿ ನೂರಕ್ಕೆ ನೂರು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾವು ಬಿ ಜೆ ಪಿ ಧ್ವಜನ ಹಾರಾಟವನ್ನು ಮಾಡೇ ಮಾಡಿಸ್ತೀವಿ ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ ಭಾಳ ವಿಶ್ವಾಸದಿಂದ ತಮ್ಮ ಮುಂದೆ ಹೇಳ್ತೀನಿ.